ಇದು ಹುನಗುಂದ್ ಮತ್ತು ಕರಡಿಯ ಒಂದು ನೇರವಾಗಿ ಕರಡಿಗೆ ಸಮೀಪ ಇರುವಂಥ ಹಳ್ಳ. ಇದು 15 ದಿನದಲ್ಲಿ ಮಳೆಯ ಪ್ರಮಾಣ ಜಾಸ್ತಿಯಾಗಿ ಹಳ್ಳ ಕೊಚ್ಕೊಂಡು ಹೋಗಿ ಶಾಲಾ ಕಾಲೇಜು ಮಕ್ಕಳಿಗೆ ಹೋಗ್ಲಿಕ್ಕೆ ತೊಂದರೆ ಆಗಿದೆ. ಈ ದೃಷ್ಟಿಯಲ್ಲಿ ಎಲ್ಲ ಮಕ್ಕಳು, ಶಾಲಾ ಕಾಲೇಜು ಮಕ್ಕಳು ಹಾಗೂ ಸಾರ್ವಜನಿಕರು ಆ ಪೂಲನ್ನು ದಾಟಿಕೊಂಡು ಬಂದು ಬಸ್ಸಿಗೆ ಹತ್ತುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಈ ಒಂದು ರಸ್ತೆಯನ್ನು ದುರಸ್ತಿ ಮಾಡಿ ಬಸ್ಸಿನ ಸೌಕರ್ಯವನ್ನು ಕರಡಿ ಒಳಗೆ ಬಂದು ಎಲ್ಲ ಬಸ್ಸುಗಳನ್ನು ಒಳ್ಳುವಂಥ ವ್ಯವಸ್ಥೆಯನ್ನು ಸಾರಿಗೆ ಇಲಾಖೆ ಮತ್ತು ಈ ಸಂಬಂಧಪಟ್ಟ ಅಧಿಕಾರಿಗಳು ಮಾಡಬೇಕಂತ ಇಲ್ಲಿನ ಸಾರ್ವಜನಿಕರು ಹಾಗೂ ಶಾಲಾ ಕಾಲೇಜು ಮಕ್ಕಳು ಆಗ್ರಹಿಸಿದ್ದಾರೆ.
ಬಸ್ ಕೂಡ ಬರ್ಬೇಕಂದ್ರೆ ನಾವು ಇದು ಊರು ಹಳ್ಳ ದಾಟ್ಕೊಂಡು ಬರಬೇಕು. ಅಲ್ಲಿಂದ ಬರ್ಬೇಕಾದ್ರೆ ಬಸ್ ವ್ಯವಸ್ಥೆ ಅಂದ್ರೆ ಬರೋಷ್ಟರಲ್ಲಿ ಲೇಟ್ ಆಗ್ಬಿಡ್ತದೆ. ನಮ್ಮೂರಿಗೆ ಸ್ವಲ್ಪ ಬಸ್ ವ್ಯವಸ್ಥೆ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ. ಬಂದ್ರೆ ಕರಡಿವರೆಗೂ ಬಂದೋದ್ರೆ ಸಾಕು, ನಾವೇ ನಡ್ಕೊಂಡು ಬರ್ಬೋದು. ಆದ್ರೆ ಇಲ್ಲಿಂದ ಬರ್ಬೇಕಂದ್ರೆ.
ಇಲ್ಲ, ಅವ್ರು ಮತ್ತೆ ಮಾಡೋದ ಅವ್ರ ತಿಪ್ಪಲ ಅದ.